Chikkamagaluru ಜಿಲ್ಲಾ ಕೃಷಿ ಪರಿಕರ ಮಾರಾಟಗಾರರ ಸಂಘದ ವಾರ್ಷಿಕ ಮಹಾಸಭೆಯನ್ನ ಇದೇ 26ರ ಗುರುವಾರದಂದು ಬಿಜಿಎಸ್ ವೃತ್ತದ ಜಿಲ್ಲಾ ಒಕ್ಕಲಿಗ ಸಮುದಾಯದ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಸಂಘದ ಅಧ್ಯಕ್ಷರಾದ ಕೆಆರ್ ಯೋಗೇಶ್ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು.
ಇದೇ ತಿಂಗಳ ದಿನಾಂಕ 26/12 ಗುರುವಾರದಂದು ಜಿಲ್ಲೆಯ ಎಐಟಿ ಸರ್ಕಲ್ನಲ್ಲಿರುವ ಒಕ್ಕಲಿಗರ ಸಮುದಾಯ ಭವನದಲ್ಲಿ ನಾವು ಜಿಲ್ಲೆಯ ಎಲ್ಲ ತಾಲೂಕಿನ ಸರ್ವ ಸದಸ್ಯರು, ಕೃಷಿ ಪರಿಕರ ಮಾರಾಟಗಾರರ ಎಲ್ಲ ಸದಸ್ಯರು ಅಲ್ಲಿ ಬಂದು ಸೇರಿ ಒಂದು ಸಮಾವೇಶ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಏನಂದ್ರೆ, ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಜನ ಡೀಲರ್ಗಳಿದ್ದು ಅವರಿಗೆ ಅವೇರ್ನೆಸ್ ಇರಲಿ ಇಲ್ಲಿ ತನಕ. ಅಂದ್ರೆ ಸಂಘ ಸಂಘಟನೆ ಮತ್ತು ಕಾನೂನು ಮತ್ತು ಕೃಷಿ ಇಲಾಖೆ ಕಾನೂನು ಬಗ್ಗೆ ಎಲ್ಲ ಅವೇರ್ನೆಸ್ ಇರಲಿಲ್ಲ. ಆ ಒಂದು ಸಭೆ ಮೂಲಕ ಎಲ್ಲರೂ ನಾವು ಎಚ್ಚೆತ್ತುಕೊಳ್ಳೋ ರೀತಿ ಮತ್ತು ರೈತರಿಗೆ ಸಮರ್ಪಕವಾಗಿ ಜಿಲ್ಲೆಯಲ್ಲಿ ರಸಗೊಬ್ಬರ, ಕ್ರಿಮಿನಾಶಕ, ಬಿತ್ತನೆ ಬೀಜ ಕೊಡೋದ್ರ ಮೂಲಕ ರೈತರ ಬಾಳಲ್ಲಿ ಆಶಾಕಿರಣ ಆಗಬೇಕು ಮತ್ತು ದೇಶಕ್ಕೆ ನಾವು ಕೃಷಿ ಪರಿಕರ ಮಾರಾಟಗಾರರ ಮೂಲಕ ಆಹಾರ ಭದ್ರತೆ ಅಂದ್ರೆ ಎಲ್ಲ ಒಳ್ಳೆ ನಾವು ಒಳ್ಳೆ ರೀತಿ ಔಷಧಿ ಮತ್ತು ಬಿತ್ತನೆ ಬೀಜ ಗೊಬ್ಬರ ಕೊಟ್ಟರೆ ಮಾತ್ರ ರೈತರು ಒಳ್ಳೆ ಬೆಳೆ ಬೆಳೆಯಕ್ಕೆ ಸಾಧ್ಯ. ಅದರಲ್ಲಿ ನಮ್ದು ಪಾತ್ರ ಇದೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೆ ನಾವು ಸ್ವಾಗತ ಕೋರ್ತಾ.
Suddi 18 ಸದಾ ನಿಮ್ಮೊಂದಿಗೆ.